ಸರ್, ಕಲರ್ ಥೆರಪಿಯಿಂದ ನನ್ ಮಕ್ಳಂತೂ ಹಾಸ್ಪಿಟ್ಲ್ಗೆ ಹೋಗ್ತಿಲ್ಲ ಇವಾಗ. ಅವನೇ ಅವ್ನ್ ನನ್ ಮಗನೇ ಬಂದವ್ರ್ಗ್ ಹಾಕ್ತಾನೆ. ಗ್ಯಾಸ್ಟ್ರಿಕ್ ಸ್ಟಮಕ್ ಪೇನು ಅಂದ್ರೆ ಅವನೇ ಹಾಕ್ಬಿಡ್ತಾನೆ.
<laughs> ಸೂಪರ್.
ಇವಳು ಅಷ್ಟೇ ಸರ್, ಇವಳು ಇವಾಗ 2 ಇಯರ್ಸ್.
ಹಾ,
ಸ್ವಲ್ಪ ಆದ್ರೂನು mummy colour colour. Thank you.
So ನನ್ ಸಜೆಷನ್, ಇವತ್ತು ತುಂಬಾ ಜನ ಕ್ಲಾಸ್ ಮಾಡೋರು ಹೇಳ್ತಾರೆ, ನೀವ್ ಯಾರು ಪೇ ಮಾಡಿದ್ರೆ ಅವ್ರ ಒಂದೇ ಅಟೆಂಡ್ ಆಗ್ರಿ ಅಂತ. ಬಟ್ ನಾನ್ ಹೇಳ್ತಾ ಇದ್ದೀನಿ, ಇದು ಮನೆ ಮನೆ ತಲುಪಬೇಕು. ನೀವೊಬ್ರು ಜಾಯಿನ್ ಆಗಿರ್ತೀರಲ್ಲ, ನಿಮ್ ಮನೆಯವರು ನಿಮ್ ಓಣಿಯರೆಲ್ಲ ಒಂದ್ ಟಿವಿ ಕನೆಕ್ಟ್ ಮಾಡ್ಕೊಂಡು ಎಲ್ರು ನೋಡಿ. ನೀವ್ ಒಬ್ರೇ ಪೇ ಮಾಡಿ 20 ಜನ ನೋಡಿ. It's a logic. ಇದೇನೋ ಮ್ಯಾಜಿಕ್ ಅಲ್ಲ, ಕಣ್ ಏನೇನೋ ಆಂಬುಂಬುಷ್ ಏನಿಲ್ಲ. ಪ್ರತಿ ಒಂದು ಆರ್ಗನ್ ತನ್ನದೇ ಆದ ಒಂದು ಫ್ರೀಕ್ವೆನ್ಸಿನಲ್ಲಿ, ವೈಬ್ರೇಷನ್ ಅಲ್ಲಿ ವರ್ಕ್ ಆಗುತ್ತೆ. ಅದರದ್ದೇ ಆದ ಒಂದು ಎನರ್ಜಿ ಇರುತ್ತೆ. ಆ ಎನರ್ಜಿನ ನಾವು ಕಲರ್ ಫ್ರೀಕ್ವೆನ್ಸಿನಲ್ಲಿ ವೇರಿ ಮಾಡ್ಬೋದು. Very simple and very effective. ತಮ್ಮೆಲ್ರಿಗೂ ಸ್ವಾಗತ. ಆಲ್ರೆಡಿ ಮೋರ್ ದೆನ್ 1000 ರಿಜಿಸ್ಟ್ರೇಷನ್ಸ್ ಆಗಿದೆ ಕಲರ್ ಥೆರಪಿಗೆ. ಮೇ 10ನೇ ತಾರೀಕಿನ ತನಕ ಯಾರೆಲ್ಲ ಜಾಯಿನ್ ಆಗ್ತಾರೆ ಅವರಿಗೆ ಸ್ಕೆಚ್ ಪೆನ್ ಫ್ರೀ ಇರುತ್ತೆ ಜಾಯಿನ್ ಆಗಿ. ಅದ್ರ ಜೊತೆ 1300 ರೂಪಾಯಿ ವರ್ತಿರ್ತಕ್ಕಂತ Colortherapy ಬುಕ್ ಫ್ರೀ ಇದೆ. ಸೊ ಯಾರೆಲ್ಲ ಜಾಯಿನ್ ಆಗೋದಕ್ಕೆ ಇಷ್ಟ ಇದೆ, ಮೇ 10ನೇ ತಾರೀಕ್ is a last date. Okay, so ಅದ್ಭುತವಾದ ಕ್ಲಾಸು, ಸೊ ಮಿಸ್ ಮಾಡ್ಕೋಬೇಡಿ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ ಮೇಡಮ್, ಹೇಗಿದ್ದೀರಾ?
ಹಾ ಸರ್, ಚೆನ್ನಾಗಿದ್ದೀನಿ.
ಸೂಪರ್. ಹೇಗ್ ನಡೀತಾ ಇದೆ ಕಲರ್ ಥೆರಪಿ?
ಸರ್, ಕಲರ್ ಥೆರಪಿಯಿಂದ ನನ್ ಮಕ್ಳಂತೂ ಹಾಸ್ಪಿಟ್ಲ್ಗೆ ಹೋಗ್ತಿಲ್ಲ ಇವಾಗ. ಒಬ್ಳು 2 ಇಯರ್ಸ್, ಇವನು 7 ಇಯರ್ಸ್ ಸರ್. ಆಲ್ಮೋಸ್ಟ್ ಎಲ್ಲಾ ಕಲರ್ ಥೆರಪಿನೇ.
ಸೂಪರ್. ಇಷ್ಟ ಪಡ್ತಾರಾ?
ಅವನೇ ಅವ್ನ್ ನನ್ ಮಗನೇ ಬಂದವ್ರ್ಗ್ ಹಾಕ್ತಾನೆ. ಗ್ಯಾಸ್ಟ್ರಿಕ್ ಸ್ಟಮಕ್ ಪೇನು ಅಂದ್ರೆ ಅವನೇ ಹಾಕ್ಬಿಡ್ತಾನೆ.
<laughs> ಸೂಪರ್.
ಇವಳು ಅಷ್ಟೇ ಸರ್, ಇವಳು ಇವಾಗ 2 ಇಯರ್ಸ್.
ಹಾ,
ಸ್ವಲ್ಪ ಆದ್ರೂನು mummy colour colour.
Colour. So ನನ್ ಖುಷಿ ಏನಂದ್ರೆ ನಿಮ್ ಮನೆಯಲ್ಲಿ ಮಕ್ಳಿಗೆ ಮೆಡಿಸಿನ್ ಇಲ್ಲ.
ಹಾ, ಇಲ್ಲ ಇಲ್ಲ.
ಸೂಪರ್ ಅಲ್ವಾ?
ಹಾ ಸರ್, ಇನ್ನೊಂದ್ ಕ್ವಶನ್. ನನ್ ಮಗ ವ್ಯಾಕ್ಸ್ ತುಂಬಾ ಡ್ರೈ ಇದೆ ಒಳಗಡೆ, ಅದು ತೆಗಿಯಕ್ಕೂ ಬರ್ತಿಲ್ಲ, ಪೇನ್ ಅಂತಾನೆ ತೆಗಿಯಕ್ ಹೋದ್ರೆ.
ಹೇಳಿಮ್ಮ. ಹಾ,
ಇದು ಎರಡಕ್ಕೂ ಇಯರ್ ರಿಫ್ಲೆಕ್ಸ್ ಗೆ ಪರ್ಪಲ್ ಬ್ಲಾಕ್ ಹಾಕ್ತಿದ್ದೆ,
no no no, only sky blue.
ಅದನ್ನ ಇಂಡೆಕ್ಸ್ ಫಿಂಗರ್ ಹಾಕ್ತಿದ್ದೆ ಸರ್ ನಾನು ಸ್ಕೈ ಬ್ಲೂ.
ಇಲ್ಲ ಇಲ್ಲ, ಇಯರ್ ರಿಫ್ಲೆಕ್ಸ್ ಗೆ ಸ್ಕೈ ಬ್ಲೂ ಆಗ್ಬೇಕು. ಯಾಕೆ ಅಂತಂದ್ರೆ ಆ ಡ್ರೈನೆಸ್ ನ ಕಮ್ಮಿ ಮಾಡುತ್ತೆ.
ಅದು ಹೊರಗ್ ಬರ್ಬೇಕಲ್ಲ ಸರ್, ಅದು
ಹೊರಗ್ ಬರ್ಬೇಕಂದ್ರೆ ಒಂದು ವಾರಕ್ಕೊಂದ್ಸತಿ ರೆಡ್ ಹಾಕಿ ಅಷ್ಟೇ ಸರ್.
ಹಾ ಸರ್, ಅದೇ ಇಯರ್ ರಿಫ್ಲೆಕ್ಸ್ ಗೆನೆ.
ಬಟ್ ಆ ಒಣಗಿರೋದು ಸ್ಮೂತ್ ಆಗ್ಬೇಕಂದ್ರೆ ಸ್ಕೈ ಬ್ಲೂ ಇಲ್ಲ ಗ್ರೀನ್. ಇನ್ಫೆಕ್ಷನ್ ಇದ್ರೆ ಮಾತ್ರ ಬ್ಲಾಕ್ ಆಗ್ಬೇಕು.
ಇನ್ಫೆಕ್ಷನ್ ಏನಿಲ್ಲ ಸರ್, ಅವನಿಗೆ ವ್ಯಾಕ್ಸ್ ಹೊರಗಡೆ ಬರ್ತಾನೆ ಇಲ್ಲ. ಇಯರ್ ಕ್ಲೀನ್ ಮಾಡ್ಸ್ರಿ ಅಂತಾರೆ, ಬಟ್ ಮಾಡ್ಸಕ್ ಭಯ.
ಬೇಡ ಬೇಡ, ಅಲ್ಲಿರೋದೆಲ್ಲ ಆಚೆ ಬರುತ್ತೆ. 2 ದಿನ ಸ್ಕೈ ಬ್ಲೂ ಹಾಕಿ, ಒಂದಿನ ರೆಡ್ ಹಾಕಿ ವಾರದಲ್ಲಿ ಸಾಕು.
ಹಾ ಸರ್, thank you.
ಸರಿನಾ? Thank you madam, ಒಳ್ಳೇದಾಗ್ಲಿ.
ಹಾ sir, thank you.
So ನನ್ ಸಜೆಷನ್, ಇವತ್ತು ತುಂಬಾ ಜನ ಕ್ಲಾಸ್ ಮಾಡೋರು ಹೇಳ್ತಾರೆ, ನೀವ್ ಯಾರು ಪೇ ಮಾಡಿದ್ರೆ ಅವ್ರ ಒಂದೇ ಅಟೆಂಡ್ ಆಗ್ರಿ ಅಂತ. ಬಟ್ ನಾನ್ ಹೇಳ್ತಾ ಇದ್ದೀನಿ, ಇದು ಮನೆ ಮನೆ ತಲುಪಬೇಕು. ನೀವೊಬ್ರು ಜಾಯಿನ್ ಆಗಿರ್ತೀರಲ್ಲ, ನಿಮ್ ಮನೆಯವರು ನಿಮ್ ಓಣಿಯರೆಲ್ಲ ಒಂದ್ ಟಿವಿ ಕನೆಕ್ಟ್ ಮಾಡ್ಕೊಂಡು ಎಲ್ರು ನೋಡಿ.
ನೀವು ಒಬ್ಬರೇ ಪೇ ಮಾಡಿ, 20 ಜನ ನೋಡಿ. ಯಾಕೆ ಹೇಳ್ತದೆ ಈ ಮಾತಂದ್ರೆ, ನನಗ್ ದುಡ್ಡು ಬರುತ್ತೆ ದುಡ್ಡು ಬರಲ್ಲ ಅದು ಇಂಪಾರ್ಟೆಂಟ್ ಅಲ್ಲ. ನಿಮ್ ಮನೇಲಿ ಮೆಡಿಸಿನ್ ಬಾಕ್ಸ್ ಇಲ್ದೆ ನೀವು ವಾಸಿ ಆಗ್ತಿರಲ್ವಾ, that is enough.
Sir.
Okay, ಒಳ್ಳೇದಾಗ್ಲಿ ಮೇಡಮ್. ನಿಮ್ ಅಕ್ಕನೂ ಜಾಯಿನ್ ಆಗಿದ್ರು, ನೀವು ಅವ್ರ ಜೊತೆ ಕೇಳಿ.
Thank you. ಇಲ್ಲ, ನಾನ್ ಬ್ಯಾಂಗ್ಳೂರು, ಅವಳು ಬೇರೆ ಊರು.
<laughs> ಹೌದಾ, ಒಳ್ಳೇದಾಗ್ಲಿ madam. Thank you very much. So ಇವತ್ತು ಅನಿತಾ ಅವ್ರು ಹೇಳಿದ್ರು ಕಲರ್ ಥೆರಪಿ ಕಲ್ತಾಗ್ಲಿಂದ ಅವ್ರ ಮನೇಲಿ ಮೆಡಿಸಿನ್ ಬಾಕ್ಸ್ ಇಲ್ಲ ಅಂತ. ಸೊ ಇದು ಎಲ್ಲಾ ತಾಯಂದ್ರಲ್ಲಿ ನಾನು ನೋಡ್ಬೇಕು. It's a logic, ಇದೇನೋ ಮ್ಯಾಜಿಕ್ ಅಲ್ಲ, ಕಣ್ ಏನೇನೋ ಆಂಬುಂಬುಷ್ ಏನಿಲ್ಲ. ಪ್ರತಿ ಒಂದು ಆರ್ಗನ್ ತನ್ನದೇ ಆದ ಒಂದು ಫ್ರೀಕ್ವೆನ್ಸಿನಲ್ಲಿ ವೈಬ್ರೇಷನ್ ಅಲ್ಲಿ ವರ್ಕ್ ಆಗುತ್ತೆ. ಅದರದ್ದೇ ಆದ ಒಂದು ಎನರ್ಜಿ ಇರುತ್ತೆ. ಆ ಎನರ್ಜಿನ ನಾವು ಕಲರ್ ಫ್ರೀಕ್ವೆನ್ಸಿನಲ್ಲಿ ವೇರಿ ಮಾಡ್ಬೋದು. Very simple and very effective. ತುಂಬಾ ಸರಿ ನಾವು ಕಲರ್ ಅಲ್ಲಿ ಕ್ಲಿನಿಕ್ ಹಚ್ಚುತ್ತೀವಲ್ಲ, ಹೊರಗಡೆ ಹೋಗ್ಬೇಕಾದ್ರೆ ಅವ್ರು ಫೀಲ್ ಆಗ್ತಾರೆ, ಸರ್ ಹಾಕಿ ಒಂದ್ 10-15 ನಿಮಿಷಕ್ಕೆ I am feeling better ಅಂತ ಹೇಳಿ. ಅಷ್ಟು ಎಷ್ಟೋ ಉದಾಹರಣೆಗಳು ನಿಮ್ಮ ಪ್ರಾಕ್ಟೀಸ್ ಅಲ್ಲಿ ನಿಮ್ಗೆ ಅನುಭವಕ್ಕೆ ಬರುತ್ತೆ. ಒಳ್ಳೇದಾಗ್ಲಿ. Thank you very much. Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.